ಎರಡನೇ ರೂಪಣಾತ್ಮಕ ಪರೀಕ್ಷೆ ಸಾಧನಾ ಪರೀಕ್ಷೆ ಉತ್ತರಗಳು. 9ನೇ ತರಗತಿ. ವಿಷಯ ವಿಜ್ಞಾನ. ಅಂಕಗಳು 20. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. 1. ಕಲಿಲ ಕಣಗಳಿಂದ ಬೆಳಕಿನ ಕಿರಣದ ಚದುರುವಿಕೆ. ಎ. ರಾಮನ್ ಪರಿಣಾಮ, ಬಿ. ಟಿಂಡಾಲ್ ಪರಿಣಾಮ, ಸಿ. ಬ್ರೌನಿಯನ್ ಚಲನೆ, ಡಿ. ಯಾವುದೂ ಅಲ್ಲ. ಉತ್ತರ ಬಿ. ಟಿಂಡಾಲ್ ಪರಿಣಾಮ. 2. ವಸ್ತುವಿನ ಸಂವೇಗದ ಬದಲಾವಣೆಯ ದರವು ಇದಕ್ಕೆ ನೇರಾನುಪಾತದಲ್ಲಿರುತ್ತದೆ. ಎ. ವಸ್ತುವಿನ ದ್ರವ್ಯರಾಶಿ, ಬಿ. ವಸ್ತುವಿನ ವೇಗ, ಸಿ. ವಸ್ತುವಿನ ಮೇಲೆ ಅನ್ವಯಿಸಲಾದ ನಿವ್ವಳ ಬಲ, ಡಿ. ವಸ್ತುವಿನ ವೇಗೋತ್ಕರ್ಷ. ಉತ್ತರ ಸಿ. ವಸ್ತುವಿನ ಮೇಲೆ ಅನ್ವಯಿಸಲಾದ ನಿವ್ವಳ ಬಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 3. ಲೋಹಾಭಗಳು ಎಂದರೇನು? ಉತ್ತರ: ಕೆಲವು ಧಾತು ಲೋಹಗಳ ನಡುವೆ ಮಧ್ಯಂತರ ಗುಣಲಕ್ಷಣಗಳನ್ನು ಹೊಂದಿವೆ. ಇವುಗಳನ್ನು ಲೋಹಾಭ ಎನ್ನುವರು. 4. ರಾಕೆಟ್ ಕಾರ್ಯನಿರ್ವಹಿಸುವ ತತ್ವವನ್ನು ಹೆಸರಿಸಿ. ಉತ್ತರ: ನ್ಯೂಟನ್ನ ಚಲನೆಯ ಮೂರನೆಯ ನಿಯಮ. 5. ನರಕೋಶದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಚಿತ್ರದಲ್ಲಿ ಭಾಗಗಳಿವೆ, ಗಮನಿಸಿ. 6. ಒಂದೇ ವೇಗದಲ್ಲಿ ಚಲಿಸುವ ಕ್ರಿಕೆಟ್ ಚೆಂಡಿಗೆ ಹೋಲಿಸಿದರೆ ಟೆನ್ನಿಸ್ ಚೆಂಡನ್ನು ನಿಲ್ಲಿಸುವುದು ಸುಲಭ. ಏಕೆ? ಉತ್ತರ: ಟೆನ್ನಿಸ್ ಚೆಂಡು ಕ್ರಿಕೆಟ್ ಚೆಂಡಿಗಿಂತ ಹಗುರವಾಗಿರುತ್ತದೆ, ಅಂದರೆ ಕಡಿಮೆ ದ್ರವ್ಯರಾಶಿ. ಅದೇ ವೇಗದಲ್ಲಿ ಚಲಿಸುವ ಟೆನ್ನಿಸ್ ಚೆಂಡು ಕ್ರಿಕೆಟ್ ಚೆಂಡಿಗಿಂತ ಕಡಿಮೆ ಸಂವೇಗವನ್ನು ಹೊಂದಿರುತ್ತದೆ. ಕಡಿಮೆ ಸಂವೇಗ ಹೊಂದಿರುವ ಟೆನ್ನಿಸ್ ಚೆಂಡನ್ನು ನಿಲ್ಲಿಸುವುದು ಸುಲಭ. 7. ಕ್ಸೈಲೆಮ್ ಅಂಗಾಂಶದ ಘಟಕಗಳಾವವು? ಅವುಗಳ ಕಾರ್ಯಗಳನ್ನು ತಿಳಿಸಿ. ಉತ್ತರ: ಟ್ರೇಕಿಡ್ಗಳು, ನಾಳಗಳು, ಕ್ಸೈಲೆಮ್ ಪೆರಿಂಕೈಮಾ, ಕ್ಸೈಲೆಮ್ ನಾರುಗಳು.
ನಾಳಗಳು ನಿರಂತರ ನೀರು ಸಾಗಿಸುವ ಕೊಳವೆಯನ್ನು ರೂಪಿಸುತ್ತದೆ. ಟ್ರೇಕಿಡ್ಗಳು: ಇವು ಉದ್ದವಾಗಿದ್ದು ನೀರಿನ ಸಾಗಾಣಿಕೆಗೆ ಸಹಾಯ ಮಾಡುತ್ತದೆ ಮತ್ತು ರಚನಾತ್ಮಕ ಆಧಾರವನ್ನು ನೀಡುತ್ತದೆ. ಕ್ಸೈಲೆಮ್ ಪೇರೆಂಕೈಮಾ: ಇದು ಆಹಾರ ಮತ್ತು ಖನಿಜಗಳನ್ನು ಸಂಗ್ರಹಿಸುತ್ತದೆ. ಕ್ಸೈಲೆಮ್ ನಾರುಗಳು ಯಾಂತ್ರಿಕ ಶಕ್ತಿಯನ್ನು ನೀಡುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. 8. ಚಾಲಕರಿಗೆ ಮತ್ತು ಮುಂದಿನ ಸೀಟಿನಲ್ಲಿ ಕುಳಿತ ವ್ಯಕ್ತಿಗೆ ಸೀಟ್ ಬೆಲ್ಟ್ ಏಕೆ ಬೇಕು? ಉತ್ತರ: ಕಾರು ಅಪಘಾತದಲ್ಲಿ ವೇಗವಾಗಿ ಚಲಿಸುವ ಕಾರು ಇದ್ದಕ್ಕಿದ್ದಂತೆ ನಿಲ್ಲುತ್ತದೆ. ಇದರಿಂದಾಗಿ ಕಾರಿನ ಹೆಚ್ಚಿನ ಸಂವೇಗವು ಬಹಳ ಕಡಿಮೆ ಸಮಯದಲ್ಲಿ ಶೂನ್ಯಕ್ಕೆ ಇಳಿಕೆಯಾಗುತ್ತದೆ. ಕಾರಿನ ಪ್ರಯಾಣಿಕರ ಬಿಗಿಗೊಳಿಸಬಹುದಾದ ಸೀಟ್ ಬೆಲ್ಟ್ಗಳು ಪ್ರಯಾಣಿಕರು ಮುಂದೆ ಬೀಳಲು ತೆಗೆದುಕೊಳ್ಳುವ ಸಮಯವನ್ನು ಹೆಚ್ಚಿಸುತ್ತದೆ. ಹೆಚ್ಚಿನ ಸಮಯದ ಕಾರಣ ಪ್ರಯಾಣಿಕರ ಸಂವೇಗದ ದರ ಬದಲಾವಣೆ ಕಡಿಮೆಯಾಗುತ್ತದೆ. ಆದ್ದರಿಂದ ಕಡಿಮೆ ಬಲವು ಅವರ ಮೇಲೆ ವರ್ತಿಸುತ್ತದೆ. ಆದ್ದರಿಂದ ಪ್ರಯಾಣಿಕರು ಗಾಯಗೊಳ್ಳದೇ ಇರಬಹುದು ಅಥವಾ ಕಡಿಮೆ ಗಾಯಗಳನ್ನು ಪಡೆಯಬಹುದು. ಸೀಟ್ ಬೆಲ್ಟ್ಗಳು ಪ್ರಯಾಣಿಕರ ಸಂವೇಗವನ್ನು ಹೆಚ್ಚು ನಿಧಾನವಾಗಿ ಕಡಿಮೆ ಮಾಡುತ್ತದೆ ಮತ್ತು ಗಾಯಗಳನ್ನು ತಡೆಯುತ್ತವೆ. 9. ಕಲಿಲ ದ್ರಾವಣದ ಗುಣಲಕ್ಷಣಗಳು ಯಾವುವು? ಉತ್ತರ: ಕಲಿಲವು ಒಂದು ಅಸಮರೂಪ ಮಿಶ್ರಣ.
ಕಲಿಲದ ಕಣಗಳ ಗಾತ್ರವು ಬರಿಗಣ್ಣಿನಿಂದ ಪ್ರತ್ಯೇಕವಾಗಿ ನೋಡಲಾಗದಷ್ಟು ಸಣ್ಣದಾಗಿವೆ. ಕಲಿಲದ ಕಣಗಳು ತಮ್ಮಲ್ಲಿ ಹಾದು ಹೋಗುವ ಬೆಳಕಿನ ಕಿರಣಗಳನ್ನು ಚದುರಿಸಿ ಅದರ ಪಥವು ಕಾಣುವಂತೆ ಮಾಡುವಷ್ಟು ದೊಡ್ಡದಾಗಿವೆ. ಕಲಿಲದ ಕಣಗಳು ಸಾಕಷ್ಟು ಸ್ಥಿರವಾಗಿದ್ದು ಅಲುಗಾಡಿಸದೆ ಬಿಟ್ಟರೂ ತಳಸೇರುವುದಿಲ್ಲ. ಆದರೆ ಸೋಸುವಿಕೆ ವಿಧಾನದಿಂದ ಅವುಗಳನ್ನು ಮಿಶ್ರಣದಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಆದರೆ ಸೆಂಟ್ರಿಫ್ಯೂಗೇಷನ್ ಎಂಬ ವಿಶೇಷ ತಂತ್ರದಿಂದ ಕಲಿಲ ಕಣಗಳನ್ನು ಬೇರ್ಪಡಿಸಬಹುದು. ಕೆಳಗೆ ಪ್ರಶ್ನೆಗಳಿಗೆ ಉತ್ತರಿಸಿ. ಎ. ಫ್ಲೋಯಂ ಅಂಗಾಂಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಚಿತ್ರದಲ್ಲಿ ತೋರಿಸಿದೆ ನೋಡಿ. ಬಿ. ಇವುಗಳನ್ನು ಹೆಸರಿಸಿ. ಎ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ ಚಪ್ಪಟೆ ಅನುಲೇಪಕ ಅಂಗಾಂಶ. ಬಿ. ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವ ಅಂಗಾಂಶ ಸ್ನಾಯುರಜ್ಜು. ಸಿ. ದ್ರವ ಮಾತ್ರಿಕೆ ಹೊಂದಿರುವ ಸಂಯೋಜಕ ಅಂಗಾಂಶ ರಕ್ತ. ಡಿ. ಮೆದುಳಿನಲ್ಲಿ ಕಂಡುಬರುವ ಅಂಗಾಂಶ ನರಕೋಶ.